ಸರ್ಕಾರಿ ಶಾಲಾ ಕಟ್ಟಡದಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಯ ದರ್ಬಾರ್ ನಡೀತಾ ಇದೆ. ಶಿಕ್ಷಣ ಸಚಿವ MadhuBangarappa ಅವರು ಈ ಒಂದು ಸ್ಟೋರಿಯನ್ನ ನೋಡ್ಲೇಬೇಕು. Belagavi ಯ ಸರ್ಕಾರಿ ಶಾಲೆಯ ಮಕ್ಕಳಿಗಿಲ್ಲ ಸಮರ್ಪಕ ಕೊಠಡಿಗಳು. ಸರ್ಕಾರಿ ಶಾಲೆಯ ಹತ್ತು ಕೊಠಡಿಗಳನ್ನ ಖಾಸಗಿ ಮರಾಠಿ ಶಾಲೆಗೆ ಅಧಿಕಾರಿಗಳು ನೀಡಿದ್ದಾರೆ. Belagavi ಶಿಕ್ಷಣ ಇಲಾಖೆ ಅಧಿಕಾರಿಗಳ ವಿವಾದಾತ್ಮಕ ನಿರ್ಣಯಕ್ಕೆ ಆಕ್ರೋಶಗಳು ಕೂಡ ವ್ಯಕ್ತವಾಗ್ತಾ ಇದೆ. Belagavi ಮಹಾರಾಷ್ಟ್ರದಲ್ಲಿದ್ಯಾ ಅನ್ನೋ ಪ್ರಶ್ನೆ ಬರ್ತಾ ಇದೆ. ನಿಜಕ್ಕೂ ಮರಾಠಿ ಶಾಲೆಗೆ ನೀಡ್ತಾ ಇರುವಂತಹ ಪ್ರಾಧಾನ್ಯತೆ, ಆದ್ಯತೆ ನಮ್ಮ ಕನ್ನಡ ಶಿಕ್ಷಣ ಇಲಾಖೆಗೆ ಯಾಕಿಲ್ಲ ಅಂತ ಹೇಳಿ, ಕನ್ನಡಕ್ಕೆ ಯಾಕೆ ಪ್ರಾತಿನಿಧ್ಯವನ್ನ ನೀಡ್ತಾ ಇಲ್ಲ? ಇದೇ ಗೋಳಾಗೋಯ್ತು ಈ Belagavi ಭಾಗದಲ್ಲಿ. ಶಿಕ್ಷಣವನ್ನ ಕಲಿತೀವಿ, ಮಕ್ಕಳಿದ್ದಾರೆ ಅಂತಂದ್ರೂ ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ ಅಧಿಕಾರಿಗಳು. ನೀವು ನೀವು ತೆಗೆದುಕೊಳ್ಳುವಂತಹ ವಿವಾದಾತ್ಮಕ ನಿರ್ಣಯಕ್ಕೆ ವಿದ್ಯಾರ್ಥಿಗಳು ಸಂಕಷ್ಟಕ್ಕೀಡಾಗ್ತಾ ಇದ್ದಾರೆ, ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ. ನೋಡಿ ಮಕ್ಕಳು ಎಷ್ಟು ಜನ ಕೂತಿದ್ದಾರೆ ಅಂತ ಹೇಳಿ. ಅದು ಖಾಸಗಿ ಶಿಕ್ಷಣ ಸಂಸ್ಥೆಯವರು ದರ್ಬಾರ್ ನಡೆಸ್ತಾ ಇರೋದು ಸರ್ಕಾರಿ ಶಾಲಾ ಕಟ್ಟಡದಲ್ಲಿ. ಯಾರು ಇವ್ರಿಗೆ ಅನುಮತಿ ಕೊಟ್ಟಿದ್ಯಾರು ಅಂತ ಹೇಳಿ. Belagavi ಟಿಳಕವಾಡಿಯಲ್ಲಿರುವಂತಹ ಸರ್ಕಾರಿ ಪ್ರಾಥಮಿಕ ಮರಾಠಿ ಶಾಲೆ, ನೂರ ಎಂಟು ವರ್ಷಗಳ ಹಳೆಯ ಮರಾಠಿ ಶಾಲೆಗೀಗ ವಿದ್ಯಾರ್ಥಿಗಳ ಕೊರತೆ ಇದೆ. ಒಂದರಿಂದ ಏಳನೇ ತರಗತಿವರೆಗೆ ಈ ವರ್ಷ ಮೂವತ್ಮೂರು ವಿದ್ಯಾರ್ಥಿಗಳು ಅಡ್ಮಿಷನ್ ಆಗಿದ್ದಾರೆ. ಏಳನೇ ತರಗತಿವರೆಗೆ ಬಳಸ್ತಾ ಇರೋದು ಕೇವಲ ಮೂರು ಕೊಠಡಿಗಳು. ಉಳಿದ ಎಂಟು ಕೊಠಡಿಗಳನ್ನ ಬಾಲಿಕಾ ಆದರ್ಶ ವಿದ್ಯಾಲಯಕ್ಕೆ ಬಿಟ್ಕೊಟ್ಟಿದ್ದಾರೆ ಅಧಿಕಾರಿಗಳು. ಅದೇ ಆವರಣದಲ್ಲಿರುವಂತಹ ಸರ್ಕಾರಿ ಕನ್ನಡ ಶಾಲೆಯ ಎರಡು ಕೊಠಡಿಗಳ ಬಳಕೆಗಳಾಗ್ತಾ ಇದೆ. Belagavi ಟಿಳಕವಾಡಿಯ ಮಹಿಳಾ ಶಿಕ್ಷಣ ಸಂಸ್ಥೆ ನಡೆಸ್ತಾ ಇರುವಂತಹ ಬಾಲಿಕಾ ಆದರ್ಶ ವಿದ್ಯಾಲಯ ಇದು. ಬಾಲಿಕಾ ಆದರ್ಶ ವಿದ್ಯಾಲಯದ ಹೊಸ ಕಟ್ಟಡ ಕಾಮಗಾರಿ ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ ಮರಾಠಿ ಶಾಲೆಯ ಕೊಠಡಿಗಳನ್ನ ನೀಡುವಂತೆ ಮಹಿಳಾ ಶಿಕ್ಷಣ ಸಂಸ್ಥೆ ಮನವಿಯನ್ನ ಸಲ್ಲಿಕೆ ಮಾಡಿದೆ. Belagavi ಬಿಜೆಪಿ ಶಾಸಕ ಅಭಯ ಪಾಟೀಲ ಮತ್ತೆ ಕಾಂಗ್ರೆಸ್ನ ಶಾಸಕ ಆಸಿಫ್ ಸೇಠ್ಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಈ ಇಬ್ಬರೂ ಶಾಸಕರ ಶಿಫಾರಸಿನ ಮೇರೆಗೆ ಖಾಸಗಿ ಶಾಲೆಗೆ ಕೊಠಡಿಯನ್ನ ನೀಡಲಾಗಿದೆ. ಮರಾಠಿ ಸರ್ಕಾರಿ ಶಾಲೆಯ ಕೊಠಡಿ ಖಾಸಗಿ ಶಾಲೆ ಬಳಕೆಗೆ ಬರ್ತಾ ಇದೆ. ಎಸ್ಡಿಎಂಸಿ ಠರಾವು ಮೇರೆಗೆ ಹತ್ತು ಕೊಠಡಿಯನ್ನ ನೀಡುವಂತೆ Belagavi ಡಿಡಿಪಿಐ ಆದೇಶವನ್ನ ಹೊರಡಿಸಿದ್ದಾರೆ.
ಎಸ್ಡಿಎಂಸಿ ಠರಾವು ಪಡೆದು ಖಾಸಗಿ ಶಾಲೆಗೆ ಹತ್ತು ಕೊಠಡಿಯನ್ನ ಬಿಟ್ಕೊಟ್ಟಿದ್ದಾರೆ ಶಿಕ್ಷಕರು. ಹೀಗಾಗಿ ಸರ್ಕಾರಿ ಶಾಲೆಯ ಹತ್ತು ಕೊಠಡಿಗಳನ್ನ ಬಳಸ್ತಾ ಇರುವಂತಹ ಮಹಿಳಾ ಶಿಕ್ಷಣ ಸಂಸ್ಥೆ ಯಾವುದೇ ಬಾಡಿಗೆಯನ್ನ ಪಡೆಯದೆ ಖಾಸಗಿ ಶಾಲೆಗೆ ಹತ್ತು ಕೊಠಡಿಯನ್ನ ನೀಡ್ತಾ ಇದ್ದಾರೆ ಅಧಿಕಾರಿಗಳು. ಎರಡೆರಡು ಶಿಫ್ಟ್ಗಳಲ್ಲಿ ಬಾಲಿಕಾ ವಿದ್ಯಾಲಯದ ಒಂಬೈನೂರು ಮಕ್ಕಳಿಗೆ ಸರ್ಕಾರಿ ಕೊಠಡಿಗಳಲ್ಲಿ ಪಾಠವನ್ನ ಮಾಡಲಾಗ್ತಾ ಇದೆ. ಖಾಸಗಿ ಶಾಲೆಯ ದರ್ಬಾರ್ಗೆ ಸಾಥ್ ಕೊಟ್ರ ಶಾಸಕರು, ಅಧಿಕಾರಿಗಳು ಅನ್ನುವಂತಹ ಪ್ರಶ್ನೆಗಳು ಕೂಡ ಕಾಡ್ತಾ ಇದೆ. ಎಲ್ಲಿ ಹೋಗ್ಬೇಕು ಹಾಗಾದ್ರೆ ಸರ್ಕಾರಿ ಶಾಲೆಯ ಮಕ್ಕಳು, ಎಲ್ಲಿ ಹೋಗಿ ವಿದ್ಯೆ ಕಲಿಬೇಕು ಅಂತ ಹೇಳಿ.
ಅಧಿಕಾರಿಗಳು ಸರ್ಕಾರಿ ಶಾಲೆಯನ್ನು ಮುಚ್ಚುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಮತ್ತು ರಾಜಕಾರಣಿಗಳು ಅವರು ಕೂಡ ಇದರೊಳಗೆ ಕೈ ಜೋಡಿಸಿ ಮುಚ್ಚುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾಕಂದರೆ Belagavi ಜಿಲ್ಲೆಯಲ್ಲಿ ನಮ್ಮ ಟಳಕವಾಡಿ ಏರಿಯಾದಲ್ಲಿ ಒಂದು ಮರಾಠಿ ದೊಡ್ಡ ಶಾಲೆ ಇದೆ, ಸರ್ಕಾರಿ ಮರಾಠಿ ಶಾಲೆಯಲ್ಲಿ ಅಲ್ಲಿ ನಡೆದಂಥ ಅಲ್ಲಿ ಪ್ರೈವೇಟ್ ಖಾಸಗಿ ಶಾಲೆ ಅವರಿಗೆ ಕರೆಸಿ ಅವರಿಗೆ ಪರ್ಮಿಷನನ್ನು ಕೊಟ್ಟು ಆ ಶಾಲೆಯನ್ನು ನಡೆಸುವಂಥ ಕೆಲಸ ಈಗ ಸುಮಾರು ಒಂದು ಒಂದು ವರ್ಷದಿಂದ ಅವರು ನಡೆಸ್ತಾ ಇದ್ದಾರೆ. ಯಾಕಂದರೆ ಅಲ್ಲಿ ಅವರು ಹದಿಮೂರು ನೂರು ಮಕ್ಕಳಿದ್ದಾವೆ, ಪ್ರೈವೇಟ್ ಶಾಲೆಯಲ್ಲಿ ಹದಿಮೂರು ನೂರು ಮಕ್ಕಳಿದ್ದಾವೆ. ನಮ್ಮ ಸರ್ಕಾರಿ ಮಕ್ಕಳನ್ನು ಮೂವತ್ತರಿಂದ ಮೂವತ್ತೈದಷ್ಟೇ ಮಕ್ಕಳಿದ್ದಾವೆ. ಆ ಅಷ್ಟು ಮಕ್ಕಳಿಗೆ ಮೂರು ಗೌರ್ಮೆಂಟ್ ಟೀಚರ್ಗಳು ಬೆಳಿಗ್ಗೆ ಎಂಟು ಗಂಟೆಯಿಂದ ಇವ್ರಿಗೆ ಹನ್ನೊಂದು ಹನ್ನೊಂದುವರೆ ಮಟ ಇವ್ರನ್ನಷ್ಟೇ ಶಾಲೆಯನ್ನು ಪಾಠ ಕಲಿಸಿ ಸರಿಸ್ತಾ ಇದ್ದಾರೆ. ಆದರೆ ಪ್ರೈವೇಟ್ ಖಾಸಗಿ ಶಾಲೆಯನ್ನು ಇವರಿಗೆ ನಡೆಸುವಂಥ ಅನುಮತಿ ಯಾರು ಕೊಟ್ಟಿದ್ದಾರೆ? ಸರ್ಕಾರಿ ಶಾಲೆಯನ್ನು ನಡ್ಸಕ್ಕೆ ಕೊಟ್ಟಿದ್ದಾರಲ್ಲ, ಸರ್ಕಾರಿ ಶಾಲೆ ನಡೆಸ್ಕೊಡೋ ಕೊಡುವಂಥ ಅವರಿಗೆ ಅವಶ್ಯಕತೆ ಯಾರಿಗಿದೆ? ಇದು ಸರ್ಕಾರಕ್ಕೆ ಗೊತ್ತಿಲ್ಲದನ್ನ.
ಈ ಸಾಲಿದ ಇತಿಹಾಸ ಅಂದರೆ ನೈನ್ಟೀನ್ ಸೆವೆಂಟೀನ್ಗೆ ಸ್ಥಾಪನೆ ಆಗಿದೆ ಸಾಲಿ. ಈಗ ಒಂದುನೂರ ಎಂಟು ವರ್ಷ ಆಗಿದೆ. ಮೊದಲು ಸಾಲಿಗೆ ಪಟ್ಟ ಸಂಖ್ಯೆ ಅಂದ್ರೆ ಮಿನಿಮಮ್ ಹದಿನೈದು ಹದಿನೈದು ನೂರು ಮಕ್ಕಳು ಇತ್ತು ಅಂತ ಹೇಳ್ತಾರೆ ಹಳೆಯ ಟೀಚರ್ಸ್. ಈಗ ನಾ ಬಂದಿದ್ದೆ ಇಲ್ಲಿ ಇಪ್ಪತ್ತು ವರ್ಷ ಆಗಿದೆ. ಆವಾಗ ಸರ ಎರಡು ನೂರು ಎರಡು ನೂರು ಎರಡು ಫಿಫ್ಟಿ ಇಂಥ ಸ್ಟೂಡೆಂಟ್ ಇತ್ತು. ಈಗ ಕೆಲವೊಂದು ಕಾರಣಕ್ಕೂ ಈಗ ಪಟ್ಟು ಸಂಖ್ಯೆ ಕಡಿಮೆ ಆಗಿದೆ. ಈಗ ಸದ್ಯಕ್ಕೆ ಮೂವತ್ತ್ಮೂರು ಹುಡುಗರು ಅದಾರೆ ಸರ್. ಮೂವತ್ತ್ಮೂರು ಹುಡುಗರಿಗೆ ನಾವು ಸ teachers three plus one one ಅಂದ್ರೆ ಕನ್ನಡ ಒಂದು ಇದೆ ರೀ ಸರ್.
ಎಸ್ ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ರಾಜೇಶ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಏನು ರಾಜೇಶ್, ಸರ್ಕಾರಿ ಶಾಲೆ ಮುಚ್ಚುವ ಕೆಲಸ ಆಗ್ತಾ ಇದೆ, ಇದು ನಿಜಕ್ಕೂ ಅದು ಸರ್ಕಾರಿ ಮರಾಠಿ ಶಾಲೆಯಲ್ಲಿ ಮಕ್ಕಳ ಕೊರತೆ ಒಂದ್ ಕಡೆ ಎದ್ದು ಕಾಣಿಸ್ತಾ ಇದ್ರೆ ಆ ಒಂದು ಕೊಠಡಿಗಳನ್ನ ಪ್ರೈವೇಟ್ ಮರಾಠಿ ಶಾಲೆಗಳು ಬಳಕೆ ಮಾಡ್ಕೊಳ್ತಾ ಇದೆ. ಯಾರು ಇವ್ರಿಗೆ ಪರ್ಮಿಷನ್ ಕೊಟ್ಟಿದ್ ಯಾರಂತೆ?
ಎಸ್ ರಮ್ಯ, ಏನಂತಂದ್ರೆ Belagavi ಶಿಕ್ಷಣ ಇಲಾಖೆ ಅಧಿಕಾರಿಗಳು ಈ ಇಂಥ ಒಂದು ನಿರ್ಣಯವನ್ನ ತೆಗೆದುಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಏನಂತಂದ್ರೆ ನೂರ ಎಂಟು ವರ್ಷಗಳ ಇತಿಹಾಸ ಇರುವಂತ ಮರಾಠಿ ಸರ್ಕಾರಿ ಶಾಲೆಗೆ ಈಗ ಬಾಲಿಕಾ ಏನು ಪ್ರತ್ಯೇಕ ಏನಿರುವಂತಹ ಪ್ರೈವೇಟ್ ಸ್ಕೂಲ್ಗೆ ಏನು ಹಸ್ತಾಂತರ ಮಾಡಿರ್ತಕ್ಕಂಥದ್ದು. ಒಟ್ಟು ಹತ್ತು ಕೊಠಡಿಗಳಲ್ಲಿ ಎಂಟು ಕೊಠಡಿಗಳನ್ನ ಪ್ರೈವೇಟ್ ಸ್ಕೂಲ್ಗೆ ಬಿಟ್ಟು ಕೊಟ್ಟಿರ್ತಕ್ಕಂಥದ್ದು. ಏನು ಅಲ್ಲಿನ ಎಸ್ ಡಿ ಎಂ ಸದಸ್ಯರು ठರಾವನ್ನ ಪಾಸ್ ಮಾಡ್ತಾರೆ. ठರಾವ್ ಪಾಸ್ ಮಾಡಿದಂತ ಸಂದರ್ಭದಲ್ಲಿ ಆ ಕಾಪಿಯನ್ನ ಏನು ಡಿ ಡಿ ಪಿ ಅವರಿಗೆ ಕೊಡ್ತಾರೆ. ಡಿ ಡಿ ಪಿ ಅವ್ರಿಗೆ ಡಿ ಡಿ ಪಿ ಅವರು ಮತ್ತು ಏನು ಇಬ್ಬರು ಶಾಸಕರನ್ನ ಅವರಿಗೆ ಕಳಿಸ್ತಾರೆ. ಅವರು ಇಬ್ಬರು ಶಾಸಕರುಗಳ ಶಿಫಾರಸಿನ ಮೇರೆಗೆ ಈಗ ಆ ಶಾಲೆಯ ಏನು ವಿದ್ಯಾರ್ಥಿಗಳನ್ನ ಹೊರಗೆ ಕಳಿಸಿ ಎಂತಂತಂದ್ರೆ ಇರುವಂತ ಎಂಟು ಕೊಠಡಿಗಳನ್ನ ಪ್ರೈವೇಟ್ ಸ್ಕೂಲ್ನವರು ನಡೆಸಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇಬ್ಬರು ಶಾಸಕರಿಗೆ ಈಗಾಗಲೇ ಕನ್ನಡ ಪರ ಹೋರಾಟಗಾರರು ಕೂಡ ಒಂದು ಮನವಿ ಮಾಡಿದ್ದಾರೆ. ಈ ರೀತಿ ಸರ್ಕಾರಿ ಶಾಲೆಗಳನ್ನ ನೀವು ಬೇರೆಯವ್ರಿಗೆ ಬಿಟ್ಕೊಡುವಂತದಾದ್ರೆ ಆ ಇಲ್ಲಿನ ಮಕ್ಕಳು ಏನ್ ಮಾಡ್ಬೇಕು? ಸರ್ಕಾರಿ ಶಾಲೆಗೆ ಬರುವಂತ ಮಕ್ಕಳನ್ನ ಎಲ್ಲಿಗೆ ಕಳಿಸ್ತೀರಾ? ಆ ಈ ರೀತಿ ನೀವೇ ಈ ತರ ಧೋರಣೆ ತೋರಿದ್ರೆ ಸರ್ಕಾರಿ ಶಾಲೆಗೆ ಬರುವಂತ ಮಕ್ಕಳು ಬೇರೆ ಕಡೆ ಹೋಗುವಂತ ಸಂದರ್ಭ ಉದ್ಭವ ಆಗುತ್ತೆ. ಹಾಗಾಗಿ ಸರ್ಕಾರಿ ಶಾಲೆ ಮುಚ್ಚುವಂತ ಕೆಲಸಕ್ಕೆ ನೀವೇ ಕೈ ಹಾಕಿದ್ರೆ ಇದು ಯಾವ ರೀತಿ ಪರಿಣಾಮ ಬೀರುತ್ತೆ Belagavi ಜಿಲ್ಲೆಯಲ್ಲಿ? ಈ ನಿಟ್ಟಿನಲ್ಲಿ ಅವ್ರಿಗೆ ಮನವಿ ಮಾಡಿದ್ದಾರೆ. ಆದ್ರೆ ಮನವಿಗೆ ಸಕಾರಾತ್ಮಕವಾಗಿ ಸ್ಪಂದಿಸುವಂತ ಶಾಸಕರು ಕೂಡ ಇದನ್ನ ಪರಿಶೀಲನೆ ಮಾಡ್ತೀವಿ, ಯಾಕಂದ್ರೆ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಇರೋ ಕಾರಣಕ್ಕಾಗಿ ನಾವು ಏನು ಬಾಲಿಕಾ ಆದರ್ಶ ವಿದ್ಯಾಲಯಕ್ಕೆ ಸದ್ಯಕ್ಕೆ ಕೊಟ್ಟಿರ್ತೇವೆ ಅಂದ್ರೆ ಅವರ ಶಾಲೆ ಏನು ಕಟ್ಟಡ ಏನು ಕಾಮಗಾರಿ ನಡೀತಾ ಇದೆ, ಹಾಗಾಗಿ ತಾತ್ಕಾಲಿಕವಾಗಿ ಕೊಟ್ಟಿರತಕ್ಕಂಥದ್ದು, ಅವ್ರಿಗೇನ ಪರ್ಮನೆಂಟ್ ಆಗಿ ನೀಡಿಲ್ಲ. ಹಾಗಾಗಿ ಅವರ ಕಟ್ಟಡ ಆಯ್ತು ಅಂತಂದ್ರೆ ಅವ್ರಲ್ಲಿ ಶಿಫ್ಟ್ ಆಗ್ತಾರೆ, ಅಲ್ಲಿ ತನಕ ಅವ್ರಿಗೆ ಅವಕಾಶವನ್ನು ಮಾಡಿಕೊಟ್ಟ ಹಿನ್ನೆಲೆಯಲ್ಲಿ ಮಾತನ್ನ ಹೇಳಿದ್ದಾರೆ ಅಂತಾನೆ ಹೇಳ್ಬೋದು ರಮ್ಯಾ.
ಅಲ್ಲ, ಬಾಡಿಗೆನೂ ಕಟ್ತಾ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈಗ ಬಾಡಿಗೆ ಆದ್ರೂ ಕಟ್ಟಬೇಕಲ್ವಾ, ಅದನ್ನು ಕೂಡ ಮಾಡ್ತಾ ಇಲ್ಲ.
ನಿಜ ನಿಜ ರಮ್ಯಾ, ಏನಂತಂದ್ರೆ ಎಷ್ಟು ದಿವಸ ಇವ್ರು ಬಳಕೆ ಮಾಡ್ಕೋತಾರ ಅಲ್ಲಿ ತನಕ ಇವರು ಶಿಕ್ಷಣ ಇಲಾಖೆಗೆ ಬಾಡಿಗೆಯನ್ನ ಕಟ್ಟಬೇಕು, ಅದು ಸರ್ಕಾರಕ್ಕೆ ನೇರವಾಗಿ ಹಣ ಜಮಾ ಆಗುತ್ತೆ. ಆದ್ರೆ ಯಾವುದೇ ರೀತಿ ಬಾಡಿಗೆನೂ ತುಂಬದೆ ಇವರು ಪ್ರೈವೇಟ್ ಸ್ಕೂಲ್ನವರು ಈ ತರ ನಡೆಸೋದು ಕೂಡ ಸಾಕಷ್ಟು ಸಾರ್ವಜನಿಕರು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ರಾಜೇಶ್. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಮಾತನಾಡಲಿಕ್ಕೆ ವಾಜಿದ್ ಹಿರೇಕೋಡಿ, ಕರವೇ ಜಿಲ್ಲಾಧ್ಯಕ್ಷ, ಫೋನು ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್. ನಮಸ್ಕಾರ.
ಸರ್ಕಾರಿ ಮರಾಠಿ ಶಾಲೆಯನ್ನ ದುರ್ಬಳಕೆ ಮಾಡ್ಕೊಳ್ಳಾಗ್ತಾ ಇದೆ ಪ್ರೈವೇಟ್ ಮರಾಠಿ ಶಾಲೆಯವರು ಅಂತ ಹೇಳಿ ಗಂಭೀರ ಆರೋಪದ ಜೊತೆ ಜೊತೆಗೆ ಅವರು ಈ ಹಣವನ್ನು ಕೂಡ ಕಟ್ತಾ ಇಲ್ಲ, ತಿಂಗಳ ತಿಂಗಳ ಇಷ್ಟು ಹಣವನ್ನ ಕಟ್ಟಬೇಕು ಅಂತ ಹೇಳುತ್ತೆ ಸರ್ಕಾರ, ಅದನ್ನೂ ಕೂಡ ಕಟ್ತಾ ಇಲ್ಲ.
ಇಲ್ಲ, ಇದು ಹೆಂಗಾಗಿದೆ ಮೇಡಮ್, ನಾವು ಹೋಗಿ ಅಲ್ಲಿ ಎಲ್ಲ ಎನ್ಕ್ವೈರಿ ಮಾಡ್ಕೊಂಡು ಬಂದಲ್ಲಿ ಅವರು ಎಪ್ಪತ್ತು ಸಾವಿರ ರೂಪಾಯಿಯನ್ನು ಹಣವನ್ನು ಕೊಡ್ತಾರ ಬಾಡಿಗೆ ಅಂತ ಹೇಳಿದ್ರು ನಮಗೆ.
ಹ್ಮ್ ಹ್ಮ್ ಹ್ಮ್
ಎಪ್ಪತ್ತು ಸಾವಿರ ಯಾರಿಗೆ ಕೊಡ್ತಾ ಇದ್ರಿ ಅಂತ ನಾವು ಕೇಳಿದ್ವಿ. ಇದು ಯಾರ್ಯಾರು ಪರ್ಮಿಷನ್ ಕೊಟ್ಟಿದಾರಲ್ಲ, ಇದು ಶಾಸಕರಾಗಿರುವಂತ ಅಭಯ್ ಪಾಟೀಲ್, ಶಾಸಕರಾಗಿರುವಂತ ರಾಜು ಶೇಟ್ ಅವರು, ಆಮೇಲೆ ನಮ್ಮ ಗೌರ್ಮೆಂಟ್
ಹ್ಮ್ ಹ್ಮ್
ನೌಕರಿ ಇವರಾದಂಥ ಯಾರು D D D D P ಅವರು, ಬಿ ಒ ಅವರು, ಇವರು ನಾಲ್ಕು ಜನ ಕೂಡ ಇವರಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ನಾಲ್ಕು ಜನ ಕೂಡ್ಕೊಂಡು ಇದು ಪರ್ಮಿಷನ್ ಕೊಟ್ಟ ನಂತರ ಇದು ಶಾಲೆಯನ್ನು ನಡೆಸ್ತಾರೆ. ನಾವೇನು ಕೇಳಿದ್ವಿ ಅವರಿಗೆ, ನೀವು ಸರ್ಕಾರಿ ಶಾಲೆಯಲ್ಲಿ ಒಳಗಡೆ ಹೆಂಗ್ ಬಂದ್ರಿ, ಯಾರು ನಿಮ್ಗೆ ಕೊಟ್ಟಂತ? ಇವರು ನಮ್ಗೆ ಪರ್ಮಿಷನ್ ಕೊಟ್ಟಿದ್ದಾರೆ, ನಾವು ಬಂದಿದ್ದೀವಿ ಸರ್, ನಮ್ಗೆ ಏನು ತಪ್ಪಿಲ್ಲ, ಇವರು ಕೊಟ್ಲಿಲ್ಲ ಅಂದ್ರೆ ನಾವು ಬರ್ತಿರ್ಕಿಲ್ಲ.
ಹ್ಮ್
ನಿಮ್ಗೆ ಕೇಳುವಂತ ಸರ್ಕಾರಿ ಶಾಲೆ ಅಧಿಕಾರಿ ಏನಿದೆ ಅಂತ ನಾವು ಅದನ್ನೇ ಆದ್ರೂ ಕೇಳಿದ್ವಿ ಅವರಿಗೆ. ಅವರು ಏನ್ ಹೇಳ್ತಾ ಇದ್ದಾರೆ, ಇವ್ರಿಗೆ ನಾವು ಪರ್ಮಿಷನ್ ಕೇಳಿದ್ವಿ, ಇವ್ರು ಪರ್ಮಿಷನ್ ಕೊಡ್ಲಿಲ್ಲ ಅಂದ್ರೆ ನಾವು ಶಾಲೆಗೆ ಬರ್ತಾ ಇಲ್ಲ, ನಾವು ಬೇರೆ ಅಲ್ಲಿ ನಾವು ಹುಡುಕ್ತಾ ಇದೀವಿ, ಅಲ್ಲಿ ಶಿಫ್ಟ್ ಮಾಡ್ಬೇಕಂತ ನಮ್ದು ಇದನ್ನಿದ್ದು. ಆದ್ರೂ ಸರ್ಕಾರಿ ಮಕ್ಕಳಿಗೆ ಬೆಳಿಗ್ಗೆ ಎಂಟು ಗಂಟೆಯಿಂದ ಹನ್ನೊಂದುವರೆ ಮಠ ಅಷ್ಟ ಶಾಲೆ ಕಲಿಸ್ತಾ ಇದಾರಲ್ಲಿ.
ಹ್ಮ್
ಬರೀ ಮೂವತ್ತೈದು ಮಕ್ಕಳು ಇದಾವೆ.
ಹ್ಮ್
ಮೂವತ್ತೈದು ಮಕ್ಕಳಲ್ಲಿ ಮತ್ತು ಸರ್ಕಾರದಿಂದ ಹಣ ತಗೊಂಡು ಮೂರು ಜನ ಟೀಚರ್ಗಳು ಮತ್ತು ಅಷ್ಟು ದೌಡ್ ಮುಗಿದ್ರೆ ಮಕ್ಕಳ ಮನೆಯಲ್ಲಿ ಹೋಗಿ ದುಮ್ಡಿ ಮಾಡ್ತಾರ, ಉಡಾಗಟ್ಟಿ ಮಾಡ್ತಾರ, ಏನಾದ್ರೂ ಮಾಡ್ತಾರ. ಒಂಬತ್ತರಿಂದ ಹಿಡ್ಕೊಂಡು ಸಾಯಂಕಾಲ ಐದು ಗಂಟೆವರೆಗೇನೋ ಶಾಲೆ ಇರ್ತಿದೆ. ಯಾವುದೋ ಶಾಲೆ ಆಗಲಿ, ಸರ್ಕಾರಿ ಶಾಲೆ ಮಕ್ಕಳನ್ನು ಐದು ಗಂಟೆ ಮಟ್ಟ ಶಾಲೆ ಕಲಿತಾ ಇದ್ದಾರೆ. ಇವರಿಗೆ ಏನ್ ಮಾಡಿದ್ದಾರೆ, ಎಂಟು ಗಂಟೆಗೆ ಶಾಲೆಗೆ ಕರೆದು ಮೂವತ್ತೈದು ಮಕ್ಕಳ ಹತ್ರ ಹೋದ ನಂತರ ಇದು ಪ್ರೈವೇಟ್ ಹದಿಮೂರು ನೂರು ಮಕ್ಕಳಿದಾವೆ ಅಲ್ಲಿ. ಹದಿಮೂರು ನೂರು ಮಕ್ಕಳಿಗೆ ಇದು ಪ್ರೈವೇಟ್ ಅಲ್ಲಿ ಇದು ಸಾಲಿ ಕಲ್ತಾರ.
ಓಕೆ ಸರ್.
ಒಂದು ಮಕ್ಕಳಿಗೆ ಹದಿನೈದು ಸಾವಿರ ರೂಪಾಯಿ ಡೊನೇಷನ್ ತಗೊಂತಾ ಇದ್ದಾರೆ ಇವರು ಪ್ರೈವೇಟ್ದಾರು, ಖಾಸಗಿ ಶಾಲೆಯವರು ಹದಿನೈದು ಸಾವಿರ ರೂಪಾಯಿ ಡೊನೇಷನ್ ತಗೊಂತಿದ್ದಾರೆ.
ಹ್ಮ್ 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 ಹ್ಮ್
ಆದ್ರೆ ಹದಿಮೂರು ನೂರು ಮಕ್ಕಳಿಗೆ ಒಂದು ಕೋಟಿ ತೊಂಬತ್ತೈದು ಲಕ್ಷ ರೂಪಾಯಿ ಆಯ್ತು. ಇದು ಒಂದು ಕೋಟಿ ತೊಂಬತ್ತೈದು ಲಕ್ಷ ರೂಪಾಯಿ ಒಳಗಡೆ ಇದ್ರ ಒಳಗೆ ಯಾರ್ಯಾರ್ದು ಕೈ ಇದೆ ಅನ್ನೋದು ಇಷ್ಟೆಲ್ಲ ಅಧಿಕಾರಿಗಳು ಯಾರ್ಯಾರು ಕೈ ಹಾಕಿದಾರಲ್ಲ, ಇವ್ರದ್ದೆಲ್ಲಾರ್ದು ಕೈ ಇದೆ.
ಹ್ಮ್
ಯಾಕೆಂದ್ರೆ ನಾವು ಕೇಳೋದು, ನೀವು ಇವತ್ತಿಂದ ಇವತ್ತು ಸಾಲಿ ಖಾಲಿ ಮಾಡ್ಬೇಕು, ನಿಮಗೆ ನಾವು ಅವಕಾಶ ಕೊಡೋದಿಲ್ಲ.
ಸರಿ ವಾಜಿದ್ ಅವರೇ, ನೋಡಿ ನಾವು ಕೂಡ ಈ ಮೂಲಕ ಸುದ್ದಿ ಬಿತ್ತರ ಮಾಡೋದರ ಮೂಲಕ ಶಿಕ್ಷಣ ಇಲಾಖೆಯ ಅಧಿಕಾರಿಗಳ ಗಮನ ಸೆಳೆಯುವಂತಹ ಪ್ರಯತ್ನವನ್ನ ಮಾಡಿದ್ದೀವಿ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದಂತಹ ಕ್ರಮವನ್ನ ತೆಗೆದುಕೊಳ್ತಾರೆ ಅಂತ ಹೇಳಿ. ಧನ್ಯವಾದಗಳು Guarantee News ಜೊತೆ ಮಾತನಾಡಿದ್ದಕ್ಕಾಗಿ.